ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ borewell camera scanning ಬಂದಿದೆ. ಕೇಸಿಂಗು ತುಕ್ಕಿಡ್ದೋಗಿದೆ, ಫುಲ್ಲು ಕೇಸಿಂಗ್ ಹೋಗಿದೆಯೋ ಇಲ್ವೋ ಅಂದ್ಬಿಟ್ಟು borewell camera scanning ಮಾಡ್ತಾ ಇರೋದು ನೋಡ್ಬೋದು ಫ್ರೆಂಡ್ಸ್. ಮೇಲ್ಗಡೆ ಒಂದು 5 ಅಡಿ ಕೇಸಿಂಗ್ ಹೋಗಿದೆ. ಇವರು ಫುಲ್ ಹೋಗಿದೆ ಅಂದ್ಬಿಟ್ಟು ಮೋಟ್ರು ಎತ್ತವರು ಹೇಳ್ಬಿಟ್ಟು ಹೋಗಿದ್ರು. ಅದಕ್ಕೆ borewell camera scanning ಮಾಡ್ತಾಯಿದ್ದೀವಿ. ಕೇಸಿಂಗು ಚೆನ್ನಾಗಿದೆ, 20 ಅಡಿ ಅಷ್ಟೇ ಬಿಟ್ಟಿರೋದು. ಇದು ಟೋಟಲ್ಲು 40 ಅಡಿ ಕೇಸಿಂಗ್ ಹಾಕ್ಸ್ಬೇಕಾಗಿತ್ತು, ಆದರೆ 20 ಅಡಿ ಕೇಸಿಂಗ್ ಅಷ್ಟೇ ಹಾಕಿರೋದು. ಯಾವ ರೀತಿ ಹೇಳ್ತಾ ಇದ್ದೀನಪ್ಪ ಅಂದರೆ ನೋಡ್ಬೋದು ನೀವೇ ಯಾವ ರೀತಿ ಕೇಸಿಂಗು ಇಲ್ಲದೇ ಇರೋ ಜಾಗದಲ್ಲಿ ಮಣ್ಣು ಯಾವ ರೀತಿ ಕುಸಿಯುತ್ತೆ ಅಂದ್ಬಿಟ್ಟು. ಇನ್ನು ಕೇಸಿಂಗು ಡೌನ್ಗೆ ಹೋಗಿಲ್ಲ, ತೋರಿಸ್ತೀನಿ ನೋಡ್ಬೋದು. ನೋಡಿ ಇವಾಗ ಕೇಸಿಂಗ್ ಎಂಡಾಯಿತು. ಇನ್ನು ಕೇಸಿಂಗಿಂದ ಕೆಳಗಡೆ ನೋಡ್ಬೋದು ಯಾವ ರೀತಿ ಮಣ್ಣು ಕುಸ್ತೋಗಿದೆ ಅಂದ್ಬಿಟ್ಟು. ಇದೊಂದು ಎಳೆ ಇದೆ, ಆ ಎಳೆಯಿಂದ ಮಣ್ಣು ಕುಸ್ತೋಗಿ ಕುಸ್ತೋಗಿ ಏನಾಗೋಗಿದೆ ಅಂದರೆ ಇದು 300 ಅಡಿಗೆ ಮುಚ್ಚೋಗಿದೆ. ಮೋಟ್ರ್ ಎತ್ತಾಗ ಫುಲ್ಲು ಲಾಕ್ ಆಗಿ ಬತ್ತಂತೆ. ಆಮೇಲೆ ನಾವು camera scanning ಮಾಡಿದಾಗೆ ಗೊತ್ತಾಗಿದ್ದು 300 ಅಡಿ ಅಷ್ಟೇ. ಇವ್ರು ಬಿಟ್ಟಿದ್ದು 20 ಲಂತು 400 ಅಡಿಗೆ. ನೋಡ್ಬೋದು ಫ್ರೆಂಡ್ಸ್, borewell ಡ್ರಿಲ್ಲಿಂಗ್ ಮಾಡುವಾಗ ಅವರು ಎಷ್ಟು ಹೇಳ್ತಾರೋ ಕೇಸಿಂಗ್ ಹಾಕೋಕ್ಕೆ ಅಷ್ಟು ಕೇಸಿಂಗ್ ಹಾಕ್ಸಿ, ಇಲ್ಲಾಂದರೆ ಈ ರೀತಿ ಪ್ರಾಬ್ಲಮ್ಮು ತುಂಬ ಆಗುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಎಲ್ಲರೂ borewell ರೀಚಾರ್ಜ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಿ. ಹೌದು, ಮಾಡಿ. borewell ರೀಚಾರ್ಜ್ ಮಾಡೋದ್ರಿಂದ ನಮ್ಮ ಬೋರ್ವೆಲ್ಗಳಲ್ಲಿ ಸುತ್ತಮುತ್ತ ಬೋರ್ವೆಲ್ಗಳಲ್ಲಿ ನೀರಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಕಬ್ಬಿಣದ ಕೇಸಿಂಗ್ ಇರೋ ಬೋರ್ವೆಲ್ಗೆಲ್ಲ borewell ರೀಚಾರ್ಜ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ರೀತಿ ಕೇಸಿಂಗ್ಗಳು ತುಕ್ಕಿಡೀತು ಅಂದರೆ ಮತ್ತೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕೇಸಿಂಗ್ ಇತ್ತು ಅಂದರೆ 100% ಮಾಡಿಸಿ, ಎಲ್ಲ ಬೋರ್ವೆಲ್ಗೂ ನೀರಾಗುತ್ತೆ. ಈ ವಿಡಿಯೋ ನೋಡಿದವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಹೊಸ borewell ಡ್ರಿಲ್ಲಿಂಗ್ ಮಾಡಿಸುವಾಗ ಏನಾರ ಬೋರ್ಡ್ರಸ್ ಬತ್ತು ಅಂದರೆ ಒಂದು ಸತಿ borewell camera scanning ಮಾಡಿಸ್ಕೊಂಡು ಆ ನಂತರ borewell ಮೋಟ್ರ್ ಬಿಡಿ. ಇಲ್ಲ ಅಂದರೆ ಮೋಟ್ರುಗಳು ಹಿಡ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಮೋಟ್ರ್ ಬಿಟ್ಟಾದಮೇಲೆ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ ಬೋರ್ಡ್ರಸ್ಸು ಒಳಗಡೆ ಬೀಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೋಟ್ರು ಬಿಡೋ ಮುಂಚೆ ಒಂದು ಸತಿ borewell camera scanning ಮಾಡಿಸಿ. ಎಲ್ಲ borewell ಮಾಡಿಸಿ ಅಂತ ಹೇಳಲ್ಲ, ಬೋರ್ಡ್ರಸ್ ಬಂದಿರೋ ಬೋರ್ವೆಲ್ಗೆ ಮಾತ್ರ borewell camera scanning ಮಾಡಿಸಿ, ಆ ನಂತರ ಮೋಟ್ರಿಗೆ ಸೇಫ್ಟಿಗೆ ಬೋರ್ಡ್ರಸ್ ಕ್ಯಾಪ್ ಹಾಕಿ.